ಅಂಬಾಸುತ ಅಮರ ವಿನೋದ ಲಂಬೋದರ ಲಕುಮಿಕರ.
ವೇದಿಕೆಯಲ್ಲಿ ಆಸೀನರಾದಂತಹ ಎಲ್ಲ ಆದರಣೀಯ ಅತಿಥಿಗಳೇ, ನೆರೆದಿರುವಂತಹ ಎಲ್ಲರಿಗೂ ಕೂಡ ವಂದನೆಗಳು. ನೆರೆದಿರುವಂತಹ ಎಲ್ಲ ಈ ಊರಿನ ಸಜ್ಜನ ಬಂಧುಗಳು ಹಾಗೂ ಎಲ್ಲರಿಗೂ ಕೂಡ ಒಂದೇ ಮಾತಿನ ಸ್ವಾಗತಿಸ್ತಾ ನನ್ನ ಒಂದೆರಡು ಮಾತುಗಳನ್ನು ಕೊನೆಗೊಳಿಸ್ತಾ ಇದ್ದೇನೆ.
ಮಾತೆರೆಗ್ಲ ನಮಸ್ಕಾರ. ಆದಷ್ಟು ನಾವು ಉತ್ತಮ ರೀತಿಯಲ್ಲಿ, ಸಾವಯವ ರೀತಿಯಲ್ಲಿ ಆಹಾರವನ್ನು ಬೆಳೆಸಿ ತಿನ್ನಿಸಿ ನಮ್ಮ ಮಕ್ಕಳನ್ನು, ಮುಂದಿನ ಜನಾಂಗವನ್ನು ಆರೋಗ್ಯವಂತ ಪ್ರಜೆಗಳನ್ನು ಮಾಡಬೇಕು. ಅವರಿಗೆ ಒಳ್ಳೆಯ ಆರೋಗ್ಯ, ಒಳ್ಳೆಯ ಆಹಾರ ಮತ್ತು ಇಂತಹ ವ್ಯಾಯಾಮಗಳು, ದಿನನಿತ್ಯದ ಚಟುವಟಿಕೆಗಳು, ಅದರಲ್ಲಿ ಇಂತಹ ಕುಶಾಲು ಎಲ್ಲರೂ ಊರಲ್ಲಿ ಎಲ್ಲ ಜಾತಿ ಮತ ಭೇದ ಮರೆತು, ಪಕ್ಷ ಭೇದ ಮರೆತು ಎಲ್ಲರೂ ಒಗ್ಗಟ್ಟಾಗಿ ಒಂದು ಭಾಗವಹಿಸಿ ಈ ಕಾರ್ಯಕ್ರಮ ಚಂದ ಆಗಬೇಕು.
ಕೆಸರ ಮೇಲ್ಗಾಣ ಹೇಸಿಗೆದ್ದಿ, ಕೆಸರ ಮೇಲ್ಗಾಣ ಅಂಗಿಗಾಂಡ ಕೆಸರು ಬೊಂಗಂಡ ಐಟ್ ಹೇಸಿಗೆದ್ದಿ ಮರ್ಪಂಜಿ ಭಾವನೆ ನಮ್ಮ ಜೋಕ್ಲೆ ಬರೋಡು. ಒಂಜಿ ಕಾಲಡು ಈ ದೇಶ ಭಾರತ ಬುಳೆ ಅರಿ ನಮ್ಮ ಪ್ರಧಾನ ಆಹಾರ.
ನಮ್ಮ ಏತಡ್ಕದಲ್ಲಿ ಶ್ರೀ ದುರ್ಗಾ ಫ್ರೆಂಡ್ಸ್ ಏತಡ್ಕ ಅವರು ಕೆಸರದ ಕಂಡೋಡು ಕುಸಲ್ದ ಲೇಸ್ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ನಾನು ಅಧ್ಯಾಪಕನಾಗಿ ಸೇರಿದಂತಹ ಆ 90ರ ಆ ದಶಕದಲ್ಲಿ ಮಕ್ಕಳಿಗೆ ಗದ್ದೆ ಬೇಸಾಯದ ಬಗ್ಗೆ ಪಾಠ ಮಾಡಲಿಕ್ಕೆ ಹೆಚ್ಚು ಕಷ್ಟ ಆಗ್ತಿರಲಿಲ್ಲ. ಗದ್ದೆ ಅಂದರೆ ಏನು ಅಂತ ಮಕ್ಕಳಿಗೆ ತಿಳಿದಿತ್ತು. ಗದ್ದೆ ಬೇಸಾಯದ ವಿವಿಧ ಹಂತಗಳು ಏನು ಎಂಬುದು ಅವರಿಗೆ ತಿಳಿದಿತ್ತು. ನಾವು ಊಟ ಮಾಡುವಂತಹ ಅನ್ನ ಅಕ್ಕಿಯಿಂದ ಬರುವುದು, ಅಕ್ಕಿ ಭತ್ತದಿಂದ ಸಿಗುವಂತಹದ್ದು, ಭತ್ತ ಗದ್ದೆಯಲ್ಲಿ ಬೆಳೆಯುವುದು ಎಂಬಂತಹ ಒಂದು ತಿಳುವಳಿಕೆ ಎಲ್ಲ ಮಕ್ಕಳಿಗೂ ಇತ್ತು. ಆದರೆ ಇಂದು ಕಾಲ ಬದಲಾಗಿದೆ.
ನಾನು ಈವರೆಗೂ ಹೊಸಬನಾದರೂ ಕೂಡ ಈ ಹಿಂದೆ ಸೈನಿಕನಾಗಿ ಈ ದೇಶಕ್ಕೋಸ್ಕರ ಮಾಡಿದಂತಹ ಅಳಿಲು ಸೇವೆಯನ್ನು ಗುರುತಿಸಿ ನನ್ನನ್ನು ಇಲ್ಲಿ ಕರೆದ ಶ್ರೀ ದುರ್ಗಾಂಬ ಫ್ರೆಂಡ್ಸ್ ಎಲ್ಲ ಅಧ್ಯಕ್ಷರು ಹಾಗೂ ಸದಸ್ಯ ವರ್ಗದವರಿಗೂ ನಾನು ಧನ್ಯವಾದಗಳನ್ನು ಸಮರ್ಪಿಸುತ್ತೇನೆ.
ಇಂತಹ ಕ್ರೀಡಾಕೂಟ ಗ್ರಾಮೀಣ ಭಾಗದಲ್ಲಿ ಈಗಲೂ ಇದೆ ಎನ್ನುವುದು ತುಂಬ ಸಂತೋಷದ ವಿಷಯ.
ಈ ಊರ್ದ ಬಂಧುಲು ಮಾತ ಸೇರ್ದು ನಮ್ಮ ಒಂಜಿ ಬಾಂಧವ್ಯನ ಬಳಿಪಾವಡು, ಒಂಜಿ ಸಂಘಟನೆ ಕಟ್ಟೋಡು, ನಮ್ಮ ಮಾತೆರ್ಲ ನೆಟ್ ಸೇರುಡು ಪನ್ಪುನಂಚಿನ ದೃಷ್ಟಿಡ್ ಈ ಕಾರ್ಯಕ್ರಮನು ಆಯೋಜನೆ ಮಂತುದೇರು. ನಮ್ಮ ಇನಿ ಕೆಲವು ಆಟೋಟ ಸ್ಪರ್ಧೆಯನ್ನೆಲ್ಲ ದಿವೊಂದೇರು. ಈ ಕಾರ್ಯಕ್ರಮಡು ಮಾತೆರ್ಲ ಸೇರೊಂದು ಇನಿ ಒಂಜಿ ತಿಕ್ಕನಂಚಿನ ಅವಕಾಶಡು ನಮ್ಮ ಬಾರಿ ಖುಷಿಟ್ ಸೇರನೋಡು. ದೆಟ್ಟೆ ನಮ್ಮ ಸೋಲು ಗೆಲುವು ಇಪ್ಪುನವೇ, ಒರಿ ಸೋತುಂದಂಡ ಒರಿ ಗೆಲ್ಪೇರೆ ಸಾಧ್ಯ ಉಂಡು. ಅಂಚಾದ ಸೋಲು ಗೆಲುವು ಮುಖ್ಯ ಕಾರ್ಯಕ್ರಮಡು ಭಾಗವಹಿಸದ್ ಆ ಒಂಜಿ ಕಾರ್ಯಕ್ರಮನು ಯಶಸ್ವಿ ಮಂತ್ ಕೊರ್ಪುನಂಚಿನ ನಮನ ಮಾತೆರ್ನಲ ಕರ್ತವ್ಯ.
ಇಡೀತ ಈ ಕೆಸರಡು ಒಂಜಿ ದಿನ ಕಂಡೋಡದ ಈ ಕುಸಾಲ್ದ ಲೇಸನ್ ಶ್ರೀ ದುರ್ಗಾ ಫ್ರೆಂಡ್ಸ್ ಮೇಕ್ಲ ಆಯೋಜನೆ ಮಾಡ್ತೀರಿ. ಅಕ್ಲ ಆಯೋಜನೆ ಮಲ್ತಿನಂಚಿನ ಎಡ್ಡೆ ಈ ಲೇಸದ ಒಂಜಿ ಪೊರ್ತುಡು ಕಂಡಡು ದಾಯ ಗೊಬ್ಬೊಡು ಪನ್ಪುನ ಒಂಜಿ ಎಲ್ಲೆ ಉದಾಹರಣೆ ಪನ್ಪೆ. ದಾಯ ಪಂಡ ಕಂಡೋಡಿಪ್ಪುನಂಚಿನ ಈ ಕೆಸರಲ್ಲ ಐತ ಒಟ್ಟಿಗೆ ಇತ್ತನಂಚಿನ ಈ ಗೊಬ್ಬರ ಬೊಕ ಇನ್ನಿತರ ಐಕ್ ಬೋಡಾಪುನಂಚಿನ ಸತ್ತುಳು ಪಾಡ್ದು ಇಪ್ಪುನಂಚಿನ ಆ ಪೊರ್ತುಡು ಐಟ್ ಒಂಜಿ ಆಯುರ್ವೇದಿಕ್ ವೈಜ್ಞಾನಿಕ ರೀತಿಯಲ್ಲಿ ತೂಂಡ ಆಯುರ್ವೇದಿಕ್ ಮರ್ತು ಐಟ್ ಉತ್ಪತ್ತಿ ಆಪುಂಡು. ಪಂಡ ನಮ್ಮ ಹಿರಿಯಕ್ಲೈನ್ ತೋಜಾದ ಕೊರ್ತೀರಿ.
ನಾವು ಇಂತಹ ಈ ಕಾರ್ಯಕ್ರಮಗಳನ್ನು ಮಕ್ಕಳಿಗೆ ಕೂಡ ನೆನಪಿಸಿಕೊಡಬೇಕು. ಮಕ್ಕಳಿಗೆ ಇವತ್ತು ನಾವು ಆಹಾರವನ್ನು ಹೇಗೆ ತಯಾರಿಸುತ್ತೇವೆ ಅಂತ ಹೇಳುವುದೇ ಗೊತ್ತಿಲ್ಲದ ಪರಿಸ್ಥಿತಿಯಾಗಿದೆ. ಅಂಗಡಿಯಲ್ಲಿ ಗೋಣಿ ಗೋಣಿ ಅಕ್ಕಿ ಬರ್ತದೆ, ನಾವು ತಿನ್ನುತ್ತೇವೆ, ಜೀವನ ಮಾಡ್ತೇವೆ ಅಂತೇಳಿ ಅಷ್ಟೇ ಹೊರತು ಈ ಕೆಸರಲ್ಲಿ ಆಡುವಂತಾಗಲಿ ಇಲ್ಲಿಯ ಕೃಷಿಗಳಾಗಲಿ ಗೊತ್ತಿಲ್ಲದ ಪರಿಸ್ಥಿತಿ ಎಲ್ಲ ಊರಿನಲ್ಲಿ ಬಂದಿದೆ. ಆದರೆ ಇಲ್ಲಿ ಅಪರೂಪದಲ್ಲಿ ಇಲ್ಲಿಯ ಕೃಷಿಕರಿಗೆ ಗೊತ್ತಿರ್ಬೋದು. ಈಗ ಕರ್ನಾಟಕದಲ್ಲಿ ಕೆಸರಡು ಒಂಜಿ ದಿನ ಅಂತೇಳಿ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ರು. ಆದರೆ ನಾವು ಸಣ್ಣದಿರುವಾಗ ಕೆಸರಡು ಒಂಜಿ ತಿಂಗಳು ಅಂತ ಹೇಳುವಂತಹ ಎಲ್ಲ ಕೃಷಿಯನ್ನು ಮಾಡುತ್ತಾ ಬಂದವರು ನಾವು.
ಮೂಲು ಸೇರಿನಂಚಿನ ಮಾಂತ ಬಿನ್ನೆರೆಗ್ಲ ಉಡಲ್ ದಿಂಜಿನ ಸೊಲ್ಮೆಲ್ ಸಂದಾಯ್ತ ಮಲ್ತೊಂದುಲ್ಲೆ. ನನ ದುಂಬುಗು ಮಸ್ತ್ ಕಾರ್ಯಕ್ರಮಲು ಕೆಸರ್ದ ಕಂಡೊಡು ನಡಪೆರುಂಡು. ಐಕ್ ಪೂರ ನಿಕ್ಲೆನ ಸಹಕಾರ ಬೋರ್ಡು ಕೇನೊಂದು ಧನ್ಯವಾದ. ಭಾಷಣದ ಪೂರ್ಣ ವಿರಾಮ ದೀವೊಂದುಲ್ಲೆ.